ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದು ನಾವು ದೇಹದ ಅದುರಿಕೆ ಕುರಿತಾದ ವಿಶಿಷ್ಟವಾದ ಮಾಹಿತಿಯನ್ನು ಚರ್ಚಿಸೋಣ. ಸಾಮಾನ್ಯವಾಗಿ ಇದು ಕೇವಲ ದೈವಿಕ ಪ್ರಕ್ರಿಯೆ ಅನಿಸುತ್ತದೆ. ಆದರೆ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಇದು ಭವಿಷ್ಯದ ಸುಳುವನ್ನು ನೀಡುವ ಸಂಕೇತವಾಗಿದೆ. ಕೆಲವೊಮ್ಮೆ ಇದ್ದಕ್ಕಿದ್ದಂತೆ ಕಣ್ಣು ಅದುರಿಕೆ ಶುರುವಾಗುತ್ತದೆ, ಮತ್ತೆ ಕೆಲವೊಮ್ಮೆ ತುಟಿ ಅದುರುತ್ತದೆ, ಇನ್ನೂ ಕೆಲವೊಮ್ಮೆ ಸುಮ್ಮನೆ ಕುಳಿತಾಗ ಬೆರಳು ನಿಮ್ಮ ಪ್ರಯತ್ನವೇ ಇಲ್ಲದೆ ಎದ್ದೆದ್ದು ಹಾರಿದಂತೆ ಭಾಸವಾಗಬಹುದು. ಈ ಎಲ್ಲ ದೈವಿಕ ಬದಲಾವಣೆಯನ್ನು ಭವಿಷ್ಯದ ಸೂಚನೆಯಾಗಿ ನೋಡುತ್ತದೆ ಸಾಮುದ್ರಿಕ ಶಾಸ್ತ್ರ. ಈ ಸಾಮುದ್ರಿಕ ಶಾಸ್ತ್ರವೇ ಆಡುಮಾತಿನಲ್ಲಿ ಹರಿದು ಆಗಾಗ ಜನರು ಕಣ್ಣು ಅದಿರಿದಾಗ ಅದು ಅದೃಷ್ಟವೆಂದೋ ದುರದೃಷ್ಟವೆಂದೋ ಹೇಳುವುದನ್ನು ನೀವು ಕೇಳಿರಬಹುದು. ಸಾಮುದ್ರಿಕ ಶಾಸ್ತ್ರವು ದೇಹದ ಮಚ್ಚೆಗಳು, ಅಂಗೈ ರೇಖೆ, ಅದುರಿಕೆ ಸೇರಿದಂತೆ ದೈವಿಕ ಲಕ್ಷಣಗಳ ಆಧಾರದ ಮೇಲೆ ಭವಿಷ್ಯ ಹೇಳುತ್ತದೆ. ಈ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ದೇಹದ ಯಾವ ಅಂಗ ಅದುರಿದರೆ ಅದು ಯಾವ ಸಂಕೇತ ಎಂದು ಇಂದಿನ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಹೆಂಗಸರಿಗೆ ಬಳಗಣ್ಣು ಅದುರಿದರೆ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಮಹಿಳೆಯರಿಗೆ ಬಳಗಣ್ಣು ಅದಿರಿದರೆ ಇದು ದುರದೃಷ್ಟವೆಂದು ಸೂಚಿಸುತ್ತದೆ. ಇದರಿಂದ ಕೆಲವೇ ದಿನಗಳಲ್ಲಿ ಅವಾಂತರ ಸಂಭವಿಸಬಹುದು ಎಂದು ನಂಬಲಾಗುತ್ತದೆ. ಆದರೆ ಗಂಡಸರಿಗೆ ಬಲಗಣ್ಣು ಅದರಿದರೆ ಅದೃಷ್ಟ ನಿಮ್ಮ ಹತ್ತಿರ ಬರುತ್ತದೆ. ಇದು ಹೊಸ ಅವಕಾಶಗಳನ್ನು ಅಥವಾ ಶುಭ ಸಂದೇಶವನ್ನು ಸೂಚಿಸುತ್ತದೆ. ಎಡಗಣ್ಣು ಅದಿರಿದರೆ ಏನರ್ಥ ಎಂದರೆ, ಹೆಂಗಸರಿಗೆ ಎಡಗಣ್ಣು ಅದಿರಿದರೆ ಇದು ಅದೃಷ್ಟದ ಸಂಕೇತವಾಗಿದೆ. ನೀವು ಚಿರಕಾಲದ ಕನಸು ಈಡೇರಿಸುವ ಸಾಧ್ಯತೆ ಇದೆ. ಅದೇ ಗಂಡಸರಿಗೆ ಎಡಗಣ್ಣು ಅದರಿದರೆ ಅದು ದುಃಖವನ್ನು ಅಥವಾ ಚಿಂತೆಯನ್ನು ಸೂಚಿಸುತ್ತದೆ. ಕಿವಿ ಅದಿರಿದರೆ ಏನರ್ಥ ಎಂದರೆ, ಎಡಕಿವಿ ಅದಿರಿದರೆ ನಿಮ್ಮ ಪರಿಚಯದವರು ನಿಮ್ಮ ಬಗ್ಗೆ ಮಾತನಾಡುತ್ತಿರುವುದರ ಸೂಚನೆ. ಅದೇ ಬಲಕಿವಿ ಅದಿರಿದರೆ ವೃತ್ತಿ ಕ್ಷೇತ್ರದಲ್ಲಿ ಶುಭ ಘಟನೆಯಾದರೂ ಅದೇ ಕೆಲವೊಮ್ಮೆ ಬುರುಕನ ಸುದ್ದಿಯ ಸಂಕೇತವೂ ಆಗಬಹುದು. ತುಟಿಗಳು ಅದರಿದರೆ ಏನರ್ಥ ಎಂದರೆ, ಮೇಲ್ತುಟಿಗಳು ಅದರಿದರೆ ಶತ್ರುಗಳು ನಿಮ್ಮೊಂದಿಗೆ ರಾಜಿ ಮಾಡಿಕೊಳ್ಳುವ ಸೂಚನೆ. ಅದೇ ಕೆಳತುಟಿ ಅದಿರಿದರೆ ಅದೃಷ್ಟಕರ ಆಹಾರದ ಅಥವಾ ಸಂತೋಷದ ಕಾರ್ಯಕ್ರಮದ ಸಂಕೇತ. ಎರಡೂ ತುಟಿಗಳು ಅದರಿದರೆ ಸಿಹಿ ಸುದ್ದಿಯ ನಿರೀಕ್ಷೆ.
ತಲೆ ಅಥವಾ ಹಣೆ ಅದರಿದರೆ ಏನರ್ಥ ಎಂದರೆ, ನಿಮ್ಮ ಜೀವನದಲ್ಲಿ ಶ್ರೇಷ್ಠ ಪ್ರಯಾಣ ಅಥವಾ ಹೊಸ ಅನುಭವ ನಿಮ್ಮನ್ನು ಎದುರಿಸಬಹುದು. ಹಣೆಯ ಮಧ್ಯಭಾಗ ಅದರಿದರೆ ಆರ್ಥಿಕ ಲಾಭ, ವೃತ್ತಿ ಬೆಳವಣಿಗೆ ಅಥವಾ ಹೊಸ ಒಳ್ಳೆಯ ಉದ್ಯೋಗ ಸಿಗುವ ಸೂಚನೆಯಾಗಿರುತ್ತದೆ. ಅಂಗೈ ಅಥವಾ ಪಾದಗಳು ಅದಿರಿದರೆ ಏನರ್ಥ ಎಂದರೆ, ಮೊದಲನೆಯದಾಗಿ ಅಂಗೈ ಅದಿರಿದರೆ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ನಿಮ್ಮ ಅಂಗೈ ಅದಿರಿದರೆ ಅದನ್ನು ಆರ್ಥಿಕ ಲಾಭದ ಪ್ರಮುಖ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ಲಕ್ಷಣವು ಮುಂಬರುವ ದಿನಗಳಲ್ಲಿ ನಿಮಗೆ ಹೊಸ ಆದಾಯದ ಮಾರ್ಗಗಳನ್ನು ತೆರೆಯಬಹುದಾದ ಸಂದೇಶವನ್ನು ನೀಡುತ್ತದೆ. ಕೆಲವರನ್ನು ಈ ಲಕ್ಷಣವು ಹೊಸ ಉದ್ಯೋಗ ಅವಕಾಶಗಳನ್ನು ಸೂಚಿಸಬಹುದು ಅಥವಾ ಹಳೆಯ ಸಾಲಗಳ ತಿರಸ್ಕಾರದಿಂದ ಆರ್ಥಿಕ ಸಮೃದ್ಧಿ ಪ್ರಾಪ್ತಿಯಾಗಬಹುದು ಎಂಬ ನಂಬಿಕೆಯಿದೆ. ಜೊತೆಗೆ ಕೆಲವೊಮ್ಮೆ ಇದು ಸಮೃದ್ಧಿ ಮಾತ್ರವಲ್ಲದೆ ಆರೋಗ್ಯಕರ ಜೀವನವನ್ನು ಸಹ ಸೂಚಿಸುತ್ತದೆ. ಪಾದಗಳು ಅದರಿದರೆ ಏನರ್ಥ ಎಂದರೆ, ಇದು ದೂರ ಪ್ರಯಾಣದ ಸೂಚನೆಯೆಂದಾಗಲಿ, ಹೊಸ ಅವಕಾಶಗಳತ್ತ ನಿಮಗೆ ದಾರಿ ತೋರುವ ಸೂಚನೆಯೆಂದಾಗಲಿ ಸಾಮುದ್ರಿಕ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಕೆಲವೊಮ್ಮೆ ಈ ಸೂಚನೆ ನಿಮಗೆ ವೈಯಕ್ತಿಕ ಅಥವಾ ವೃತ್ತಿಪರ ಜೀವನದಲ್ಲಿ ಬದಲಾವಣೆಯನ್ನು ಸೂಚಿಸುತ್ತದೆ. ಇದು ಹೊಸ ಉದ್ಯೋಗ, ಸ್ಥಳಾಂತರ ಅಥವಾ ಅಗತ್ಯವಿರುವ ಪ್ರವಾಸದ ಸೂಚಕವಾಗಿ ಕಾರ್ಯನಿರ್ವಹಿಸಬಹುದು. ಪಾದ ಅದುರುವಿಕೆ ಒಳ್ಳೆಯ ಫಲಿತಾಂಶಗಳನ್ನು ನೀಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಮಹಾಭಾರತ ಮತ್ತು ಪುರಾಣ ಕಥೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.